ನೋಡು, ಇವ್ರ ಮಗಳು ನೋಡು ಮಾಡ್ಕೊಂಡಿದ್ದು ಬಿಡೋದು. ಇನ್ನು ಶಾಲೆಗಳಲ್ಲಿ ಇದ್ದಿದ್ದು ಕೇಳಬೇಕಾಗಿಲ್ಲ ನೀವು. ವಾರಕ್ಕೆ ಒಂದು PE ಅಥವಾ PT period, physical training, PE ಅಥವಾ PT, physical education or physical training, ವಾರಕ್ಕೆ ಒಂದು ಪೀರಿಯಡ್ ಬಿಟ್ಬಿಡ್ತಾರೆ ಆಡ್ಕೊಳ್ಳಿ ಅಂತ. ಇಷ್ಟೆಲ್ಲ ಆಡ್ಕೊಳ್ಳೋಕೆ ಬಿಟ್ಬಿಟ್ಟು ದೇಶ ಎಕ್ಸ್ಪೆಕ್ಟ್ ಮಾಡೋದೇನು ಹೇಳಿ? ಒಲಿಂಪಿಕಲ್ಲಿ ಯಾಕೆ ಇನ್ನು ಇಂಡಿಯಾ ಗೋಲ್ಡೇ ಬರ್ತಾ ಇಲ್ಲ? ಇವ್ರ ಮಕ್ಕಳೆಲ್ಲ ಗೋಲ್ಡ್ಗೆ ಆಡಬಾರ್ದು, ಇವ್ರ ಮಕ್ಕಳೆಲ್ಲ ಕ್ರೀಡೆ ಕಲಿಬಾರ್ದು, ಕ್ರೀಡೆನ ಯಾರು ಕಲಿಬೇಕು? ಅದಕ್ಕಿಂತ ಸಪ್ರೇಟ್ ಕ್ಯಾಟಗರಿ ಜನ ಇದ್ದಾರೆ ಅಂತ. ಯಾರೋ ನೀರಜ್ ಇದ್ದಾರೆ, ವಿನೇಶು, ಇವರೆಲ್ಲ ಗೆಲ್ಲಬೇಕು ಒಲಿಂಪಿಕಲ್ಲಿ. ಬೇರೆಯವ್ರ ಮಕ್ಕಳೆಲ್ಲ ಟ್ರೈ ಕೂಡ ಮಾಡಬಾರ್ದು. ಇವರು ಸಾಫ್ಟ್ವೇರ್ ಇಂಜಿನಿಯರೇ ಆಗಬೇಕು, ಡಾಕ್ಟ್ರೇ ಆಗಬೇಕು, ಇವರಿನ್ನೂ ಒಳ್ಳೆ ಕೆಲಸದಲ್ಲೇ ಇರಬೇಕು. ಇಲ್ಲ ಅಮೆರಿಕ ಸೆಟ್ಲ್ ಆಗಬೇಕು, ಇಲ್ಲ ಆಸ್ಟ್ರೇಲಿಯಾ ಸೆಟ್ಲ್ ಆಗಬೇಕು, ಇಲ್ಲ ಇಂಗ್ಲೆಂಡಲ್ಲಿ ಸೆಟ್ಲ್ ಆಗಬೇಕು. ಈ ಥರ ಸ್ಥಿತಿ ಮನಸ್ಥಿತಿಗಳ ನಡುವೆ ಇಂಥವ್ರು ಯಾರೋ ಒಂದು ಹಳ್ಳಿ ಹೆಣ್ಣುಮಗಳು, ಹರಿಯಾಣದ ಒಂದು ಹಳ್ಳಿ ಹೆಣ್ಣುಮಗಳು ಇವತ್ತಿಗೆ ಆ ಲೆವೆಲ್ಗೆ ಹೋಗಿರೋದು. ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗಲ್ಲ ರೀ. ಆ ಹೆಣ್ಣು ಮಗಳ ಇವತ್ತಿನ ದುಃಖವನ್ನು ನಮಗೆ ಯಾರಿಗೂ ಅಂದಾಜು ಮಾಡೋಕ್ಕಾಗಲ್ಲ. ಅಂಥ ಒಂದು ದುಃಖದಲ್ಲಿ ಇವತ್ತಿಗೆ ಆ ಹೆಣ್ಣು ಮಗಳಿರೋದು.